ಬಾಲಕರೆಲ್ಲರೂ ಕೇಳಿರಿ. ಆ ಬಾಲಕರೆಲ್ಲರೂ ಬಾಲಕರೆಲ್ಲರೂ ಕೇಳಿರಿ, ಬಾಲಕರೆಲ್ಲರೂ ಬಾಲಕರೆಲ್ಲರೂ ಕೇಳಿರಿ, ಎಲ್ಲರೂ ಕೇಳಿರಿ. ಭೂಮಿ ಪಾಲಕನ ಶ್ವವು ತಿಳಿಯಿರಿ, ಭೂಮಿ ಪಾಲಕನ ಶ್ವವು, ಭೂಮಿ ಪಾಲಕನ ಶ್ವವು, ಭೂಮಿ ಪಾಲಕನ ಶ್ವವು ತಿಳಿಯಿರಿ, ಭೂಮಿ ಪಾಲಕನ ಶ್ವವು, ಭೂಮಿ ಪಾಲಕನ ಶ್ವವು ತಿಳಿಯಿರಿ. ಆ ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಕೇಳಿದ ಹಯಶಾಸ್ತ್ರ, ಕೇಳಿದ ಹಯಶಾಸ್ತ್ರ ನೆನೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ, ಅದ ಪೋಲುವ ಪಶುವೆಂದು ಬಗೆಯಿರಿ. ಆ ಕೇಳಿರಿ, ಭೂಮಿ ಪಾಲಕನ ಸ್ವವು ತಿಳಿಯಿರಿ, ಬಾಲಕರೆಲ್ಲರೂ ಕೇಳಿರಿ. ಆ
ಓ ಆತ್ಮೀಯರೇ, ನನಗೆ ಅರ್ಥವಾಯ್ತು ನಿಮ್ಮ ಪ್ರಶ್ನೆ.
ಓ, ಏನು?
ಬಂದಿರುವ ಪ್ರಾಣಿ ಅದೇ ಗೊತ್ತಾಗ್ಲಿಲ್ವಾ?
ಯಾವುದು? ನಿನಗ್ ಗೊತ್ತಿದ್ರೆ ಹೇಳು, ನಮಗ್ ಗೊತ್ತಿಲ್ಲ ಅಂತಲ್ಲ.
ಆದ್ರೂ ಒಂದು ಸಮಾಧಾನ, ಬಂದದ್ದು ಪ್ರಾಣಿ ಅಂತ ನಿಮಗೆ ಗೊತ್ತಾಯ್ತಲ್ಲ.
ಏನು? ಮನುಷ್ಯನು ಅದೇ ಅಲ್ವೇನ?
ಹೌದೌದೌದು, ಪ್ರಾಣಿಯೇ ಹೌದಾದ್ರೂ ಈಗ ಬಂದದ್ದು ಪ್ರಾಣಿ ಅಂತ ಗೊತ್ತಾಯ್ತಲ್ಲ, ಸಮಾಧಾನ ಆಯ್ತು.
ಪ್ರಾಣ ಇರುವುದೆಲ್ಲ ಪ್ರಾಣಿಯೇ. ಓಹೋ, ಹೌದೌದು. ಹಾ,
ನಿಮಗೆ ಯಾಕೆ ಗೊತ್ತಾಗ್ಲಿಲ್ಲ ಅಂತ ನನಗೆ ಅರ್ಥ ಆಯ್ತು.
ಯಾಕೋ?
ಅದಕ್ಕಾಗಿಯೇ ಹೇಳುವುದು, ಗುರುಗಳು ಯಾವ ಪಾಠವನ್ನು ನಮಗೆ ಮಾಡಿದ್ದಾರೋ ಆ ಪಾಠವನ್ನ ಕೇವಲ ಗುರುಮಠದಲ್ಲಿ ಮಾತ್ರ ಅಲ್ಲ, ಮನೆಗೆ ಹೋದ್ಮೇಲೂ ಸ್ವಲ್ಪ ಬಿಡಿಸಿ ಓದಬೇಕಾ
ಹ ಹಾ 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 ಹಾ.
ಅಲ್ವಾ?
ನಾ ಮನೆಗೆ ಹೋಗುದೇ ಇಲ್ಲ.
ಹೌದೌದೌದು, ನಿನಗೆ ಅದೇ ಸಮಸ್ಯೆ.
ಹಾ ಹಾ ಹಾ
ಹೋದ್ರೆ ಸ್ವಲ್ಪ ಓದ್ತಾ ಇದ್ದೇವೇನು. ಅದಲ್ಲೂ ಬಂದಿರುವುದು ಯಾವುದು ಎಂಬ ಹಾಗೆ ನನಗೆ ಮಾತ್ರ ಸರಿಯಾಗಿ ಅರ್ಥ ಆಯಿತು.
ಹಾ ಹಾ,
ಗುರುಗಳು ನಮಗೆ ಈಗಾಗಲೇ ಅನೇಕ ಪಾಠವನ್ನು ಮಾಡಿದ್ದಾರೆ.
ಹೌದು.
ಆ ಪಾಠದಲ್ಲಿ ಪ್ರಾಣಿಶಾಸ್ತ್ರವೂ ಬಂದಿದೆ.
ಹಾ, ಯಾವಾಗೂ?
ಏ, ಮೊನ್ನೆ ಮೊನ್ನೆ ಎಷ್ಟೇ ಗುರುಗಳು ಪಾಠ ಮಾಡಿದ್ದಲ್ವಾ?
ಹಾ, ಆ ಮೊನ್ನೆ ಬಂದಿದ್ದೆ ನಾನು, ಕೇಳಬೇಕು ಅಂತ ಬಂದು ಕುಳಿತುಕೊಂಡದ್ದೌದು.
ಹಾ, ಕೇಳಲಿಲ್ವಾ?
ಗುರುಗಳು ನನ್ನನ್ನೇ ಕರೆದು ಪ್ರಶ್ನೆ ಕೇಳಿದ್ರು.
ಹಾ,
ವೇದ ಗೊತ್ತುಂಟನ ಕೇಳಿದ್ರು.
ಏನು ಹೇಳುದು?
ಎಷ್ಟು ವಿಧ ಗೊತ್ತುಂಟ ಕೇಳಿದ್ರು.
ಹಾ,
ನಾವು 5 ಒಂದೇ.
ಹೌದಾ?
ಹೌದು ಕೇಳಿದ್ರು.
ಯಾವ್ಯಾವುದು ಅಂತ ಕೇಳಿದ್ರು. ಏನು ಹೇಳಿದೆ?
ಉತ್ತರ ತಟ್ಟನ್ನು ಕೊಟ್ಟೆ.
ಹಾ, ಮತ್ತೆ ಬಿಡುವವನ ನೀನು?
ಹಾ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ಆಯುರ್ವೇದ ಅಂದೆ.
ಹಾ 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 ಹಾ, ಅದು ಯಾವಾಗ ಸೇರಿದ್ದು ಅದಕ್ಕೆ?
ಅವರು ಪಟ್ಟನ್ ಕೊಟ್ಟರು.
ಹಾ, ಸಮಾತಿಂದೆ.
ನಾನಾಗ್ಲಿಕ್ಕಾಗಿ ದಕ್ಕಿಸ್ಕೊಂಡೆ.
ಹೌದೌದೌದೌದು.
ಹಗಲಿಗೆ ನಕ್ಷತ್ರ ಕಂಡವ ನಾವೊಬ್ನೇ.
ಮತ್ತೆ ಹಾ ಹಾ, ಹಾಗಾಗಿ ನಿನ್ನನ್ನು ಗಟ್ಟಿ ಮಾಡಿದ್ದವರು.
ಮತ್ತೆ ಹ್ಮ್ ಹಾ
ಹೌದು, ಪ್ರಾಣಿಶಾಸ್ತ್ರವನ್ನ ಪಾಠವನ್ನ ಕೇಳಿ ತಿಳಿದವರು ನಾವು.
ಹಾ, ಹೌದು.
ಆ ಪ್ರಾಣಿಶಾಸ್ತ್ರದಲ್ಲೂ ಅನೇಕ ವಿಭಾಗಗಳು ಇದೆ.
ಹಾ ಹಾ,
ಅದರಲ್ಲಿ ಹಯಶಾಸ್ತ್ರ ಎಂಬಂತಹ ಪಾಠ.
ಅಯ್ಯ, ಹಾ ಹಾ ಹಾ
ಹೌದೌದೌದು. ಆ ಪಾಠವನ್ನ ಕೂಲಂಕುಷವಾಗಿ ಅಭ್ಯಸಿಸಿದಂತಹ ನಾನು ನಿಖರವಾಗಿ ಹೇಳಬಲ್ಲೆ.
ಹಾ, ಹೌದಾ?
ಬಂದಿರುವುದು ಹಯ, ಕುದುರೆ.
ಹಾ, ಅಯ್ಯ, ಹಾ, ಇದು ಒಂದು ಪ್ರಾಣಿ ಸುದ್ದಿ ಹೇಳು ನೀನು.
ಏ, ಅದಕ್ಕೆ ಇರುವ ಮತ್ತೊಂದು ಹೆಸರು ಅದು.
ಹಾ ಹಾ, ಬಹುಮಾನಗಳು
ಹೌದೌದೌದೌದೌದು, ಬಹುನಾಮಗಳು.
ಗಳು.
ಹೌದಾ?
ಹಾ ಹಾ ಹಾ,
ನೋಡು, ಈ ಕುದುರೆಯನ್ನು ನೋಡಿದಾಗ ಸಾಮಾನ್ಯವಾದ ಕುದುರೆಯಲ್ಲ ಅಂತ ಅರ್ಥವಾಗುತ್ತದೆ.
ನೋಡಿದ್ರೆ ಗೊತ್ತಾಗ್ತದೆ.
ಯಾವುದೋ ಭೂಮಿ ಪಾಲಕನ ಅಶ್ವವೇ ಇರಬಹುದು ಎಂಬ ಹಾಗೆ ನಾವು ತಿಳಿಯಬಹುದು.
ಓಹೋ, ಹಾ,
ನಮ್ಮ ಆಶ್ರಮದಲ್ಲಿ ಈ ಪ್ರಾಣಿ ಇದ್ದದ್ದಿಲ್ಲ, ಇದು ನಮಗೆ ಹೊಸತು.
ಇಲ್ಲ ಬಾ. ಹಾ ಹಾ,
ಹಾಗಾಗಿ ನಿಮಗೆ
ತವಕವಿದ್ದರೆ ಬೇಗ ಏಳಿರಿ, ತವಕವಿದ್ದರೆ ಬೇಗ ಏಳಿರಿ, ತವಕವಿದ್ದರೆ ತವಕವಿದ್ದಾರೆ ಬೇಗ ಹೇಳಿರಿ, ಬೇಗ ಹೇಳಿರಿ. ಬಂದ ಹವಣ ವಿಚಾರಿಪ ಸಾಗಿರಿ, ಬಂದ ಹವಣ ವಿಚಾರಿಪ ಸಾಗಿರಿ. ಕವಿಗುರುವಾಶ್ರಮದೊಳಗಿಲ್ಲ, ಕವಿಗುರುವಾಶ್ರಮದೊಳಗಿಲ್ಲ, ಆಶ್ರಮದೊಳಗಿಲ್ಲ. ವನಭುವಿಯನ್ನು ಕಾಯುವ ನಾವೆಲ್ಲ, ವನಭುವಿಯನ್ನು ಕಾಯುವ ನಾವೆಲ್ಲ.
ಆತ್ಮೀಯ
ತಮಕವಿದ್ದಾರೆ ಬೇಗ ಹೇಳಿರಿ, ಬಂದ ಹವಣ ವಿಚಾರಿಪ ಸಾಗಿರಿ.
ಆತ್ಮೀಯರೇ, ತವ.
ಓ.